ಮೊದ್ಲಿಗೆ ಒಂದ್ ಹತ್ತು ಗಿಡ ಸ್ಟಾರ್ಟ್ ಮಾಡಿದ್ವಿ. ಮಲ್ಲಿಗೆ ಗಿಡ ನಮ್ ತಾಯಿ ಮನೆ ತಕೊಂಡ್ ಬಂದು ಇಂಥದ್ದೊಂದು ಮನೆ ಮಾಡ್ಲಿಕ್ಕೆ ನಮ್ ಮಲ್ಲಿಗೆನೇ ಕಾರಣ. ಟೆರೆಸ್ ಮೇಲೆ ನೀರೆಲ್ಲ ಬಿದ್ದು ಲೀಕೇಜ್ ಆಗ್ತದೆ, ಮನೆ ಹಾಳಾಗ್ತದೆ, ಏನೋ ಲಕ್ಷ ಕಟ್ಲಿ ಹಾಕಿ ಹಾಳ್ ಮಾಡ್ಕೊಳ್ಬೋದು ಅಂದ್ಕೊಳ್ಬೋದು ಕೆಲವರು. ಕೃಷಿಯನ್ನ ನಮ್ದವ್ರು ಯಾರು ಅಂದ್ರೆ ಕೈ ಕಟ್ಟು ಕೂತ್ಕೊಳ್ಳುವಂತ ಇದೇ ಇರುದಿಲ್ಲ, ಅಂದ್ರೆ ಅವರು ಸ್ವಾವಲಂಬಿಯಾಗಿ ಬದುಕ್ಬಹುದು.
ಹಲೋ, ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಕೃಷಿಯನ್ನ ನಂಬಿದ್ರೆ, ಹಸಿರನ್ನ ನಂಬಿದ್ರೆ ಅದು ಯಾವತ್ತಿಗೂ ನಮ್ಮ ಕೈ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ನೂರಾರು ಉದಾಹರಣೆಗಳು ನಮ್ಮ ಕಣ್ಣ ಮುಂದಿದೆ. ಇವತ್ತಿನ ಈ ಸ್ಟೋರಿ ಕೂಡ ಅದಕ್ಕೆ ಒಂದು ಸಾಕ್ಷಿಯಾಗಿದೆ. udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಕುಂಬಾಶಿಯ ಪ್ರೇಮಾ ಪೂಜಾರಿ ಅನ್ನೋರ ಕಥೆ ಇದೆಯಲ್ಲ, ಅದು ತುಂಬಾ ಇನ್ಸ್ಪೈರಿಂಗ್ ಆಗಿದೆ. ಬಹಳ ವರ್ಷಗಳ ಹಿಂದೆ ಅವರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಂಥ ಸಂದರ್ಭ ಮಲ್ಲಿಗೆ ಕೃಷಿಯನ್ನ ಆರಂಭ ಮಾಡ್ತಾರಂತೆ. ತಮ್ಮ ಗಂಡ ಅದಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾರಂತೆ. ಆ ಬಹಳ ನಾಜೂಕಿನಿಂದ, ಅತ್ಯಂತ ಪ್ರೀತಿಯಿಂದ, ನಿಷ್ಠೆಯಿಂದ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ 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 ಅವರು ಒಂದು ಜಾಗ ಖರೀದಿ ಮಾಡಿ ಮನೆ ಕಟ್ಟಿ ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿದ್ದು ಮಾತ್ರ ಅಲ್ಲ, ಆ ಇವತ್ತು ಬಹಳ ದೊಡ್ಡ ಸಾಧಕಿಯಾಗಿ ಹೊರಹೊಮ್ತಾ ಇದ್ದಾರೆ. ಅಂದ್ರೆ ಆ ಒಂದು ಮಲ್ಲಿಗೆ ಕೃಷಿ ಇದೆಯಲ್ಲ, ಯಾವ ತರ ಒಬ್ಬನ ಕೈ ಹಿಡಿತು ಅನ್ನೋದು ಈ ಸ್ಟೋರಿಯ ಒಂದು ಸಾರ ಆಗಿದೆ. ಸದಾ ಸುಗಂಧದ ಕಂಪನ್ನ ಬೀರುವ ಮಲ್ಲಿಗೆ ಪ್ರೇಮಾ ಪೂಜಾರಿ ಅವರ ಬಾಳನ್ನ ಬೆಳಗಿದ್ದು ಹೇಗೆ ಅನ್ನೋದನ್ನ ನೋಡೋಣ ಈ ಸ್ಪೆಷಲ್ ಸ್ಟೋರಿನಲ್ಲಿ. ನಮ್ಮ ಮಲ್ಲಿಗೆ ಕೃಷಿ ಮಾಡಿ ಬಹಳ ದೊಡ್ಡ ಯಶಸ್ಸು ಕಂಡಿದ್ದೀರಿ. ಆ ಯಶಸ್ಸು ನಿಮ್ಮ ಮುಖದ ನಗುವಲ್ಲಿ ಗೊತ್ತಾಗ್ತಾ ಉಂಟು ನಮ್ಗೆ. ಓಕೆ, ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಹನ್ನೆರಡು ವರ್ಷದಿಂದ ಮಲ್ಲಿಗೆ ಕೃಷಿ ಮಾಡ್ಕೊ ಬರ್ತಾ ಇದೆ. ಅದರಿಂದ ನಮ್ಗೆ ತುಂಬಾ ಒಳ್ಳೇದಾಗಿದೆ, ತುಂಬಾ ಖುಷಿ ಕೊಡ್ತಿದೆ ಜೀವನದಲ್ಲಿ.
ನೀವು ಒಳ್ಳೇದಾಗಿದೆ ಅಂದ್ರೆ ಮನೆನೇ ಕಟ್ಟಿದ್ದೀರಂತೆಲ್ಲ ಐದು ಸೆನ್ಸ್ ಜಾಗದಲ್ಲಿ.
ಹೌದು, ನಿಜವಾಗ್ಲೂ ಹೌದು. ತುಂಬಾ ಕಷ್ಟಪಟ್ಟು ಮನೆ ಇರ್ಲಿಲ್ಲ, ಒಂದ್ ಅತ್ತೆಯವರು ಜಾಗ ಕೊಟ್ಟಿದ್ರು, ಅದ್ರಲ್ಲಿ ಏನ್ ಮಾಡುದು ಅಂತ ಗೊತ್ತಾಗ್ಲಿಲ್ಲ. ಫಸ್ಟ್ ಟೈಮಿಗೆ ಒಂದ್ ಎಂಟ್ ಹತ್ತು ವರ್ಷದ ಹಿಂದೆ ಒಂದ್ ಸಣ್ಣ ಬಿಡಾರ ಮಾಡ್ಕೊಂಡಿದ್ದಿತ್ತು.
ಹ್ಮ್ ಹ್ಮ್
ಅದರಿಂದ ಏನ್ ಮಾಡುದು ಅಂತ ಗೊತ್ತಾಗಲ್ಲ ನಮ್ಗೆ. ವ್ಯವಹಾರಕ್ಕೆ ಏನಾದ್ರು ಬೇಕಲ್ಲ, ಅದಕ್ಕೆ ಒಂದ್ ಹತ್ ಮೊದ್ಲಿಗೆ ಒಂದ್ ಹತ್ತು ಗಿಡ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಮಲ್ಲಿಗೆ ಗಿಡ ನಮ್ ತಾಯಿ ಮನೆಯಿಂದ ತಕೊಂಡ್ ಬಂದು, ಚಿಕ್ಕದ್ ಗಿಡ ತಕೊಂಡ್ಬಂದು ತಾಯಿ ಮನೆಯಿಂದ ಐದ್ ಗಿಡ ತಕೊಂಡ್ ಬಂದು ಸ್ಟಾರ್ಟ್ ಮಾಡ್ದೆ.
ಹ್ಮ್ ಹ್ಮ್
ತಾಯಿ ಮನೆಯಲ್ಲಿ ಹಿತ್ಲಲ್ಲಿ ಬೆಳಿತಾ ಇದ್ದಿತ್ತು ನಾವು.
ಹ್ಮ್ ಹ್ಮ್
ಅದ್ರಿಂದ ಅದ್ರದ್ದು ಒಂದ್ ನಾಲ್ಕ್ ಗಿಡ ಕಟ್ ಮಾಡ್ಕೊ ಬಂದು ಇಲ್ಲಿ ಮಲ್ಲಿಗೆ ಸ್ಟಾರ್ಟ್ ಮಾಡಿದೆ. ಒಂದ್ ಐದ್ ಗಿಡ ಹಾಕ್ದೆ. ಆಮೇಲೆ ನನ್ಗೆ ಮತ್ತೆ ಒಂದು ಸಣ್ಣದೊಂದು ಸ್ವಲ್ಪ ಜಾಗ ಇದ್ದಿತ್ತು, ಅದ್ರಲ್ಲಿ ಟೆರಿಸ್ ಮನೆ ಟೆರಿಸ್ ಮಾಡಿದೆ.
ಹ್ಮ್
ಫಸ್ಟ್ ಸ್ಲ್ಯಾಬ್ ಮಾಡಿದ ನಂತರ ಆ ಒಂದ್ ಮಲ್ಲಿಗೆ ಒಂದ್ ಹತ್ತು ಹದಿನೈದು ಗಿಡ ಹಾಕು ಅಂತ ಹತ್ತು ಹದಿನೈದು ಗಿಡ ಹಾಕಿ ಇವಾಗ ನೂರ್ ಇನ್ನೂರ್ ಮುನ್ನೂರ್ ಗಿಡ ಹಾಕ್ದೆ ಸ್ಲ್ಯಾಬ್ ಮೇಲೆ.
ಹ್ಮ್
ಅದಾದ ನಂತರ ನಾನ್ ರಿಯಲಿ ಇವಾಗ ನಾಲ್ಕು ವರ್ಷ ಆಯ್ತು ಮನೆ ಮಾಡಿ. ಇಂಥದ್ದೊಂದು ಮನೆ ಮಾಡ್ಲಿಕ್ಕೆ ನಮ್ಮ ಮಲ್ಲಿಗೆನೇ ಕಾರಣ, ನಿಜವಾಗ್ಲೂ ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾರು ಹಸಿರು ನಮ್ದವ್ರಿಗೆ ಯಾರು ದೇವ್ರ ಕೈ ಬಿಡುವುದಿಲ್ಲ. ನಾವ್ ಬಂಡವಾಳ ಹಾಕ್ಬೇಕು ತೆಗಿಬೇಕಂತ ಇಲ್ಲ, ಅಂಗಡಿ ಮನೆ ಮಾಡಿ ಕೈ ಸುಟ್ಕೊಳ್ಳುವಂತದ್ದೇನು ಇಲ್ಲ.
ಹ್ಮ್ ಹ್ಮ್
ಇದನ್ನ ನಂಬಿ ನಾನು ಆ ಮಹಾಗಣಪತಿ ನಂಬಿ ಇದನ್ನ ನಂಬಿ ಹೊರಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆ ಭಗವಂತ ನಾನು ಇಲ್ಲಿಯವ್ರಿಗೆ ಕೈ ಹಿಡಿದು ಈ ಈ ಈ ಸಜೆಷನ್ ತಂದಿದ್ದಾನೆ. ತುಂಬಾ ಹೆಮ್ಮೆ ಅನ್ಸ್ತಿದೆ ಸರ್. ನಮ್ಮ ಹತ್ರ ಇವಾಗ ನಾನೂರು ಕುಂಡ ಇದೆ, ಟೆರೆಸ್ ಮೇಲೆ ಒಂದ್ ಇನ್ನೂರ ಐವತ್ತು ಕುಂಡ ಇದೆ, ಮತ್ ಮನೆ ಅಂಗಳದಲ್ಲಿ ಸ್ವಲ್ಪ ಒಂದ್ ಇನ್ನೂರ ಐವತ್ತು ಕುಂಡ ಗಂಟೆ ಇದೆ.
ಹಾ
ನೋಡಿ, ಒಂದೊಂದ್ಸಲ ಚಳಿ ಟೈಮಲ್ಲಿ ಹೋಗ್ ಬರುದಿಲ್ಲ. ಮೇ ಏಪ್ರಿಲ್ ತುಂಬಾ ಸಿಕ್ಕಾಪಟ್ಟೆ ಒಂದ್ ಹದಿನೈದು ಇಪ್ಪತ್ ಇಪ್ಪತ್ತೈದು ಸಾವಿರದಲ್ಲಿ ಹೋಗಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಮಾಮೂಲಿ ಒಂದ್ ಎಂಟ್ ಹತ್ತು ತಟ್ಟಿಗೆ ಏನು ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲೋ ಹೋಗಿ ದುಡುವುದಕ್ಕಿಂತ ನಾವು ನಮ್ದು ನಮ್ಮದಾದಂತ ಬದುಕನ್ನ ನಾವು ಕಟ್ಕೊಂಡು ಆ ನಮ್ ಮಕ್ಕಳ ಮರಿ ನಾವು ನೋಡ್ಕೊಂಡು ಇದನ್ರಾಗೆ ಮುಂದುವರ್ಸ್ಕೊ ಹೋದ್ರೆ ತಿಂಗಳಿಗೆ ದಿನಕ್ಕೊಂದು ಎರಡ್ ಮೂರ್ ಸಾವಿರ ರೂಪಾಯಿ ಹೇಗೋ ನಾವು ದುಡಿಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಕೆಲವರು ಹೇಗಪ್ಪ ನಡುವುದು, ಮನೆ ಟೆರೆಸ್ ಹಾಳಾಗತ್ತೆ, ಟೆರೆಸ್ ಮೇಲೆ ನೀರೆಲ್ಲ ಬಿದ್ದು ಲೀಕೇಜ್ ಆಗ್ತದೆ, ಮನೆ ಹಾಳಾಗ್ತದೆ, ನಾವು ಹತ್ತು ಲಕ್ಷ ಕಟ್ಲಿ ಹಾಕಿ ಒಂದ್ ಹತ್ತು ಇಪ್ಪತ್ ಮಲ್ಲಿಗೆ ಗಿಡ ಹಾಕಿ ನಾವು ಹಾಳ್ ಮಾಡ್ಕೊಳ್ಬೋದು ಅಂದ್ಕೊಳ್ಬೋದು ಕೆಲವರು.
ಹ್ಮ್
ಹಾಗೆ ಅಂತಲ್ಲ, ಯಾರು ಬೇಡ ಒಪಿನಿಯನ್ ಯಾರು ತಗೊಳ್ಬೇಡಿ, ಹಾಗೇನು ಆಗುದಿಲ್ಲ.
ಹ್ಮ್
ನಮ್ದು ಈಗ ಹನ್ನೆರಡು ವರ್ಷದಿಂದ ನಮ್ದು ಟೆರೆಸ್ ಮೇಲೆ ಮಲ್ಲಿಗೆ ಕೃಷಿ ನಾವು ಬೆಳ್ಕೊಂಡ್ ಬರ್ತಾ ಇದ್ದೇವೆ. ಏನು ತೊಂದ್ರೆ ಲೀಕೇಜ್ ಆಗುದಿಲ್ಲ, ಏನು ಇಲ್ಲ. ನಮ್ಮ ಮನೆ ಒಳಗ್ ಹೋಗಿದ್ರೆ ಎಲ್ಲ ಒಳ್ಳೆ ಎ ಸಿ ಹಾಕ್ದಾಗಿದೆ, ಅಂದ್ರೆ ನಮ್ ತಂಪ್ಲು ಆಗತ್ತೆ, ಗಿಡಗಳಿಗೂ ಒಂದು ಹೂಗಳು ಚೆನ್ನಾಗ್ ಬಿಡ್ತಾ ಇದ್ದೇವೆ, ಏನು ತೊಂದ್ರೆ ಇಲ್ಲ. ಗಿಡ ಕೊಡಿ ಅಂತ ಹೇಳಿ ತುಂಬಾ ಜನ ಹಲವಾರು ಕಡೆ ಎಲ್ಲ ಎಲ್ಲಾರು ಬಂದ್ ಬಂದ್ ತಗೊಂಡ್ ಹೋಗ್ತಾರೆ.
ಹ್ಮ್
ಗಿಡ ಕೊಟ್ಟ ನಂತರ ಅವರಿಗೆ ಸಹ ಅಂದ್ರೆ ಅವ್ರಿಗೆ ಒಂದು ಇದು ಇರುತ್ತೆ, ನಾವು ಈ ಗಿಡ ಹೇಗ್ ತಗೊಳ್ಳು ಹೆಂಗ್ ನೋಡುವುದು ಅಂತ ನಮ್ಗೆ ಗೊತ್ತಿರುದಿಲ್ಲಲ್ಲ, ಹೇಗಪ್ಪ ಅಂತೆಲ್ಲ ಕೇಳೋಕೆ ಹಿಂದೆ ಮುಂದೆ ನೋಡ್ತಾರೆ ಕೆಲವರು.
ಕರೆಕ್ಟ್.
ಹಾಗೆ ಅಂತ ಇಲ್ಲ ಸರ್, ನಾನು ಪ್ರತಿಯೊಂದು ಗಿಡ ನೋಡೋದು ಹೇಗೆ ಏನು ಎಲ್ಲದನ್ನು ಅವ್ರಿಗೆ ಮಾಹಿತಿ ಕೊಟ್ಟಿರ್ತೇನೆ.
ಹ್ಮ್
ಇನ್ ಬಂದವರಿಗೂ ಕೊಡ್ತೇನೆ, ಪ್ರತಿಯೊಂದನ್ನು ಕೊಡ್ತೇನೆ.
ಹ್ಮ್
ಗಿಡ ನೋಡುದು ಹೇಗಂದ್ರೆ ಪಾಟ್ ಪಾಟ್ ಅಲ್ಲಾದ್ರೆ ಒಂದು ಪಾಟ್ ತಗೊಳ್ಳೋದು, ಅದ್ರಲ್ಲಿ ಹೋಲ್ ಬರುತ್ತೆ ಎರಡು.
ಹ್ಮ್
ಆ ಹೋಲಲ್ಲಿ ಹೋಲ್ ಮಾಡಿ ನಾವು ಅದಕ್ಕೆ ಸ್ವಲ್ಪ ಹೊಯ್ಗೆ ಮಣ್ಣು ಸ್ವಲ್ಪ ಕೆಂಪು ಮಣ್ಣು ಎರಡನ್ನು ಮಿಕ್ಸ್ ಮಾಡಿ ಅದಕ್ಕೆ ಗಿಡ ಹಾಕುದು.
ಹ್ಮ್
ಆಮೇಲೆ ನಂತರ ಅದು ಒಂದ್ ಎರಡ್ ಮೂರ್ ದಿನ ಬಿಟ್ಟು ಎರೆಹುಳ ಗೊಬ್ಬರ ಸ್ವಲ್ಪ ಕೊಟ್ರೆ ಸರಿ. ಅದಾದ ನಂತರ ಕಡೆಗೆ ಮತ್ತೆ ವಾತಾವರಣ, ಮಳೆ ಮಳೆ ಬಂದಾಗ ಹೂ ಕಮ್ಮಿ ಆಗತ್ತಾ ಅಥವಾ ಗಿಡ ಹಾಳಾಗತ್ತಾ ತುಂಬಾ ಜನ ಕೇಳ್ತಾರೆ. ಮಳೆ ಬಂದಾಗ ಹೂ ಸ್ವಲ್ಪ ಕಮ್ಮಿ ಆಗತ್ತೆ, ಜೂನ್ ಜುಲೈಯಲ್ಲಿ ಹೂ ಕಮ್ಮಿ ಆಗತ್ತೆ, ಸಿಕ್ಕಾಪಟ್ಟೆ ಕಮ್ಮಿ ಆಗತ್ತೆ. ಗಿಡಗಳಿಗೆ ಯಾವುದೇ ತರದ ಹಾನಿ ಆಗುದಿಲ್ಲ, ಕೆಂಪಾಗತ್ತೆ. ಒಂದು ಕಡೆಗೂ ಕೆಂಪಾದ ನಂತರ ಒಂದು ತಿಂಗಳು ಬಿಟ್ಟು ನಾವು ಆ ಗಿಡಗಳನ್ನ ಬುಡ ಎಲ್ಲ ಹರಡಿ ಆ ಮಣ್ಣೆಲ್ಲ ತೆಗ್ದು ಬೇರೆ ಕೆಂಪು ಮಣ್ಣು ಮತ್ತೆ ಎರೆಹುಳ ಗೊಬ್ಬರ ಕೊಟ್ಟಿದ್ರೆ ಗಿಡ ಅಲ್ಲಿಗೆ ಸರಿ ಆಗತ್ತೆ, ಏನ್ ತೊಂದ್ರೆ ಇಲ್ಲ. ಜೂನ್ ಜುಲೈಯಲ್ಲಿ ಫುಲ್ ಗಿಡಗಳನ್ನೆಲ್ಲ ಫುಲ್ ಕಟಿಂಗ್ ಮಾಡ್ತೇವೆ, ಒಂದೊಂದು ದಿವಸ ಸ್ವಲ್ಪ ಇಡ್ತೇವೆ ಅಷ್ಟೇ. ಆಮೇಲೆ ಅದು ಚಿಗುರಿ ಜೂನ್ ಜುಲೈಯಲ್ಲಿ ಕಟ್ ಮಾಡಿದ್ರೆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಚಿಗುರಿ ಹೋಗಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಮತ್ತೆ ರೀಪಾಟು ಹಾಗೆ ಗಿಡಗಳನ್ನು ಈ ಪಾಟ್ ಇಂದ ತೆಗೆದು ಆ ಪಾಟಿಗೆ ಮಣ್ಣು ಬೇರೆ ಚೇಂಜ್ ಮಾಡ್ಬೋದು.
ಹ್ಮ್
ಕೆಲವರಿಗೆ ಆಗುದಿಲ್ಲ ಮಣ್ಣು ಚೇಂಜ್ ಮಾಡ್ಲಿಕ್ಕೆ, ಅಷ್ಟು ಕಷ್ಟ ಆಗತ್ತೆ ಫುಲ್ ಮಣ್ಣು ತೆಗಿಬೇಕಂತ.
ಹ್ಮ್ ಹ್ಮ್ ಹ್ಮ್
ಹಾಗೆಲ್ಲ ಸ್ವಲ್ಪ ಮಣ್ಣು ತೆಗಿಬಹುದು, ತೆಗ್ದು ಕಡೆ ಹೊಸ ಮಣ್ಣು ಹಾಕಿದ್ರೆ ಅದು ರೀಪಾಟ್ ಆಗತ್ತೆ, ಅದಕ್ಕೆ ತಲೆ ಬಿಸಿ ಮಾಡ್ಕೊಳ್ಳೋದಂತ ಏನಿಲ್ಲ. ಮನೆಗ್ ಬಂದು ತಗೊಂಡು ಹೋಗ್ತಾರೆ ಹೆಚ್ಚಿನವರು, ಕೆಲವರು ಅಂಗಡಿಗೆ ಕೊಡ್ತಾರೆ. ಅದು ಕೆಲವರು ಎಣಿಸ್ತಾರೆ ಮಾರುಕಟ್ಟೆಯಲ್ಲಿ ರೇಟ್ ಇರಲ್ಲ, ಕೆಲವು ಸಲ ನೂರೈವತ್ತು ರೂಪಾಯಿ ಇರುತ್ತೆ, ಏನಪ್ಪ ಹೂ ಕೊಡುವುದಾ ಬೇಡದ ಕೇಳ್ತಾರೆ. ಹಾಗೆ ಅಂತ ಇಲ್ಲ ಸರ್, ಕೆಲವು ಸಲ ನೂರೈವತ್ತು ರೂಪಾಯಿ ಇರುತ್ತೆ, ಕೆಲವು ಸಲ ಒಂದ್ ಸಾವಿರ ರೂಪಾಯಿನೂ ಬರುತ್ತೆ.
ಕೊಡ್ಬೋದು. ಹಾಗಂತ ಗಿಡ ಬೆಳೆದೇ ಇರ್ಬಾರ್ದು. ಹನ್ನೆರಡು ವರ್ಷಗಳ ಹಿಂದೆ ನಾನು ಏನ್ ಮಾಡುದು ಅಂತ ನನ್ಗೆ ಒಂಥರ ಟೆನ್ಷನ್ ಆಗ್ತಾ ಇದೆ ಇದ್ದಿತ್ತು, ಏನ್ ಮಾಡುದು ಅಂತ. ಅದಕ್ಕೋಸ್ಕರ ಮಲ್ಲಿಗೆ ಬೆಳಿಬಹುದು ಅಂತ ಯಜಮಾನ್ರು ಕೇಳಿದೆ, ಹೀಗೆ ಮಾಡ್ಬೋದು ಅಂತ. ಯಜಮಾನ್ರು ಅಡ್ಡಿಲ್ಲ ಮರತ್ತೆ, ನಾನು ಸಪೋರ್ಟ್ ಸಪೋರ್ಟ್ ಸಪೋರ್ಟಿಗೆ ಇರ್ತೀನಿ ಅಂತ ಹೇಳಿದ್ರು. ಆಮೇಲೆ ಯಜಮಾನ್ರು ಕೇಳಿದಾಗ ಸಪೋರ್ಟಿಗೆ ಇರ್ತೀನಿ ಅಂತ ಹೇಳಿದೆ. ಅವರು ಇದಕ್ಕೆ ಅಷ್ಟಕ್ಕೆಲ್ಲ ಕಾರಣ ನಮ್ಮ ಯಜಮಾನ್ರು ಮತ್ತೆ ನಮ್ಮ ಮಕ್ಕಳು ತುಂಬಾ ಸಪೋರ್ಟ್ ಇದ್ದಾರೆ. ಇಬ್ರು ಒಟ್ಟು ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಇಬ್ರು ನಂಗೆ ಫುಲ್ ಸಪೋರ್ಟ್ ಆಗಿದ್ದಾರೆ ನನ್ನ ಮಕ್ಕಳು ಮತ್ತೆ ಯಜಮಾನ್ರು. ಇದಕ್ಕೆಲ್ಲ ಕಾರಣ ಅವರೇ ಇಬ್ರಪ್ಪ. ಕೃಷಿಯನ್ನ ನಂಬ್ದವ್ರು ಯಾರು ಅಂದ್ರೆ ಕೈ ಕಟ್ಟಿ ಕೂತ್ಕೊಳ್ಳುವಂತ ಇದೇ ಇರುದಿಲ್ಲ. ಅಂದ್ರೆ ಅವರು ಸ್ವಾವಲಂಬಿಯಾಗಿ ಬದುಕಬಹುದು.